ಮೂಟುತ್ತಾ ಜಡಿಯನು ನಾನೀಟುತ್ತಾ ಬಿಟ್ಟೆನು, ಸ್ಯಾವಂತಿ ಮುಡಿದೆನು ಚಿನ್ನ, ಹಾಲ್ಗೆನ್ನೆ ಗರ್ಜಿನ ಕೈಗೋರಂಟಿ ಪರಿಸಿನ. ಏನಕ್ಕ ಈಟ್ ಜೋರಾಗಿ ಆಡೇಳ್ಕೊಂಡು ಮನೆ ಬಾಗ್ಲಕ್ಕೆಲ್ಲ ಬಣ್ಣ ಇದು ಬಣ್ಣ ಹಚ್ಬಿಟ್ಟಿಯಾ? ಏನೈತಿ ಇವತ್ತು ವಿಶೇಷ? ಅಯ್ಯೋ, ನನ್ನ ಮಗನ ನನ್ನ ಮಗಳು ಹುಟ್ಟಿ ಒಂದು ವರ್ಷ ಆಯ್ತು ಇವತ್ತಿಗೆ. ಅದಕ್ಕೆ ಆ, ಮನೆ ಬಾಗ್ಲಕ್ಕ ಬ ರಂಗೋಲಿ ಬಿಟ್ಟು ಆ, ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ತಾ ಇದ್ದೆ. ಅಷ್ಟೊಂದು ಸುಂದರ ಬಂದ ಎತ್ಕೊಂಡು ಹೋದ ಹುಡುಗರ್ನ. ಅದಕ್ಕೆ ಕಾಯ್ಕೊಂಡು ನಿಂತೀನಿ. ಬಂದ ತಕ್ಷಣ ಹುಡುಗರ್ಗೆ ಬಟ್ಟೆ ಚೇಂಜ್ ಮಾಡಿ ಕೇಕಾರ ಕಟ್ ಮಾಡಿಸ್ಬೇಕಾರ.
ಹೌದೇ ಚಿನ್ನಮ್ಮನ ಚಿಲ್ಟರಿನ ಹುಟ್ಟಿ ಒಂದು ವರ್ಷ ಆಗ್ಬಿಡುತ್ತೆ. ಎರಡು ಬಿರ್ನ ಆಗೋಯ್ತು ನೋಡಕ. ಹ್ಞೂ, ಆದ್ರೂ ನಿಮ್ಮ ಮಕ್ಳು ಪುಣ್ಯ ಮಾಡಿದ ತಗೋ. ಏನು ಗಂಡಿಲ್ಲ ಅನ್ನೋದೊಂದು ಯೋಚನೆ ಬಿಟ್ರೆ, ಆದ್ರೆ ಎಲ್ಲ ಭಗವಂತ ನೀನು ಬೇಡ್ಕೊಂಡಂಗೆ ಎಲ್ಲ ಕೊಡ್ತಿದ್ದಾನೆ. ಒಳ್ಳೆಯವ್ರ ಕೈ ಹಿಡಿತಾನೆ ಕಣಕ.
ಹೌದು ಕಣಪ್ಪ ಪ್ರಜು, ಈ ಊರಕ್ಕ ಯಾರಿಗೆ ಒಳ್ಳೆಯವ್ರಿಗೆ ಯಾವತ್ತೂ ಆ ಕೈ ಬಿಡಲ್ವಂತೆ ಭಗವಂತ, ಕೈ ಹಿಡ್ದೇ ಹಿಡಿತಾನೆ. ಅದೇನೋ ಕರ್ಮ ಇಸ್ರಿಟಾನಂತ ಏನೇನೋ ಬರ್ತಿರ್ತಾವಲ್ಲ ಹಂಗೆ. ಹ್ಞೂ, ಒಳ್ಳೆಯವ್ರಿಗೆ ಯಾವತ್ತೂ ಭಗವಂತ ಕೈ ಬಿಡದೆ ಹಿಡಿ ಬಿಡೋಕಿಲ್ಲ ಅಂತ ಹಿಡ್ಕಂತಾರಂತೆ. ಅದೇ ನಾನು ಇದ್ರ ನಾಟಕ ಮಾಡೋರ್ಗೆ ಭಗವಂತ ಸರಿಯಾಗಿ ಕೈ ಕೊಡ್ತಾರಂತೆ. ಹಂಗೆ ಏನು ಮಾಡೋಕ್ಕಾಗಿಲ್ಲ. ಇವಾಗ ನೀನು ನೋಡು, ಅವಾಗೆಲ್ಲ ಮಲ್ಲಿಕ ಮುನ್ ಮ್ಯಾಕ್ ಬಿದ್ದೆ, ಅದು ಮಾಡ್ದೆ ಇದು ಮಾಡ್ದೆ. ಇವಾಗ ನೋಡು, ಆ ಮಯೂರಿ ಬಂದ ಮ್ಯಾಕ ಏಟ್ ಚೆನ್ನಾಗಿದೆ. ಹ್ಞೂ ಕನಕ, ನಾನಿಲ್ಲ ಅಂದ್ರೆ ನನ್ನ ಗಂಡ ಎಲ್ಲಿ ಬದಲಾಗ್ತಿದ್ದ? ಹ್ಞೂ, ಈ ಅಪ್ಪನ ಬದಲಾಗ್ತಿದ್ದು, ಯಾವುದೇ ಕಾರಣಕ್ಕೂ ಬದಲಾಯ್ತಿದ್ದಿಲ್ಲ. ಇವಾಗ ನೋಡಿ ಹೆಂಗವನೆ, ಹ್ಞೂ ನಾನು ಹೇಳ್ದಂಗೆ ಮಾತಾಡ್ತಾನೆ, ನನ್ನ ಜೊತೆಗೆ ಚೆನ್ನಾಗವನೆ. ನಾನು ಮಾತದ್ದು ಹಾಕಿದ ಗೆರೆ ದಾಟಕ್ಕಿಲ್ಲ. ಹ್ಞೂ, ನನ್ನ ಗಂಡ ಮಾತ್ರ ಅಪ್ರಂಚಿ ಓ ಈಗ. ಹಾಯ್ ನೇಹ, ನಾನು ಜಲ್ಜು ಬಂದೀನಿ, ಜಲ್ಜು. ಈ ಕಡೆ ಟರ್ನಿಂಗ್ ಮೈ ಟಾಕಿಂಗ್. ಅಯ್ಯಯ್ಯೋ, ಇವಳು ಯಾವಳ ಇವಳು ಬಿಚ್ಚಲ ಗೌರಮ್ಮ ಹಿಂಗೆ ಮಾತಾಡ್ತಾಳೆ? ತಲೆ ಮ್ಯಾಕ ಟೋಪಿ ಗಿಪಿ ಏನೇನೋ ಹಾಕ ಬಂದಾಳೆ. ಇದ್ಯಾವುದೋ ಮಂಗನ್ ಕ್ಯಾಪ್ ಹಾಕ ಬಂದ್ಬಿಟ್ಟವಳಲ್ಲ. ಯಾರಮ್ಮಿ ನೀನು? ಏ, ನನ್ನ ನೇಹ ಅಂತಿ? ನನ್ನ ಹೆಸರು ನಿಂಗೆ ಹೆಂಗ್ ಗೊತ್ತು? ಯಾರು ನೀನು? ಏ ಚಸ್ಮಾ. My name is Jalju, Jaljamma, Jalju, Jaljamma, ಜಯಮ್ಮನ್ ತಂಗಿ ಜಲ್ಜು, ಪ್ರಜು ನಿಮ್ಮತ್ತೆ ನಾನು. ನಾನು ನಿಂಗೆ ಗೊತ್ತಿಲ್ಲ ಅಲ್ಲ. ಈ ಮುಂಗೇನ ಬಂದಿರೋದು? ಆ ತುಂಡಿನ ಲಂಗ ಹಾಕೊಂಡು ಅದ್ರಕ್ ಬರ ನಲ್ಕಂದು ಒಳ್ಳೆ ಬಿಚ್ಚಲ ಗೌರಮ್ಮ ಬಂದಂಗೆ ಬಂದವಳಲ್ಲಪ್ಪ. ಯಾವ ಕುಲನಪ್ಪ ಇವಳು? ಯವ್ವ, ಮನೆ ಮ- ಹೆಣ್ಮಕ್ಳು ಮಾಡ ಇದ ಇದು. ಆ ಒಳ್ಳೆ ಅದ್ರಗಿತ್ರ ಬಂದಂಗೆ ಬಂದವಳಲ್ಲಪ್ಪ ಇವಳು. ನೋಡ ಪ್ರಜೆ, ನೋಡು, ನಿಮ್ಮ ಮತ್ತೆ ನಾಗವಲ್ಲಿಯಾಗಿ ಬದ್ಲಾಗಿ ಬಂದಿರೋದು, ಬಿಚ್ಚಲ ಗೌರಮ್ಮನಾಗ ಬಂದಿರೋದು ನೋಡು ನೋಡು, ಎಷ್ಟು ಚಂದ ಬಂದವಳೆ ನಿಮ್ಮ ಮತ್ತೆ. ತಲೆ ಮ್ಯಾಕದ ಯಾವ್ದೋ ಮಂಕಿ ಕ್ಯಾಪು ಬೇರೆ ಹಾಕೊಂಡ್ ಬಂದವಳು ನೋಡು ನೋಡು.
ಸುಮ್ಕ ನಿಂತ್ಕಂತೀಯ? ಯಮ್ಮ ಬಂದಿರೋ ನೋಡಿದ್ರೆ ನಂಗೆ ಗುರಿತೈತಿ. ಅದ್ರಾಗ ಬೇರೆ ಬಿಚ್ಚಲ ಗೌರಮ್ಮ ಬಂದಂಗೆ ಬಂದವಳೆ, ಹಂಗೆ ಬಂದವಳೆ, ಹಿಂಗೆ ಬಂದವಳೆ ಅಂತ. ನನಗೆ ಅಂತ ಬಟ್ಟೆಗಳು ಹಾಕೊಂಡ್ರೆ ಆಗಕ್ಕಿಲ್ಲ, ಹಿಡಿಯಕ್ಕಿಲ್ಲ ಅಂತ ಗೊತ್ತಿಲ್ಲ ನಿನ್ಗೆ? ಹಾಂ, ಮೊದಲು ಹಿಡಿತಿದ್ದಾನೆ ಹಾಂ ಹುಡುಗಿರ್ ಲವ್ ಮಾಡ್ಬೇಕಾರೆ. ಆದ್ರೆ ಈಗ ಅಂತ ಬಟ್ಟೆ ಹಾಕಿರೋ ಕಂಡ್ರೆ ಉರು ಉರುನ ಮೈಯೆಲ್ಲ ಬೆಂಕಿ ಎತ್ತಂಗಾಗುತ್ತೆ ನೋಡು. ಮೈ ತುಂಬ ಬಟ್ಟೆ ಹಾಕ ಬರೋದು ಬಿಟ್ಟು ಒಳ್ಳೆ ಬಿಚ್ಚಲ ಗೌರಮ್ಮ ನಂಗೆ ಬಂದವಳಲ್ಲ ಈಕಿ.
ನೀನ್ ಬಾಯಾಕೆ ಇಷ್ಟು ಮುಣ್ಣಾಕ ಮಕ ನೋಡು, ಮಕವ ಮುಸುಡಿಯ ಅಲ್ಲಿ ಕಿರ್ಕೊಂಡ್ ಬಂದಿಯಲ್ಲ, ಯಾರು ಉಗ್ದಿಯೋರಿಲ್ಲವೋ ನಿನ್ಗ? ಹಾ, ಇಂಥ ಬಿಚ್ಚಲ್ ಗೌರಮ್ಮನಂಗೆ ಬಂದಿಯಲ್ಲ, ಮಂದಿ ಆಡ್ಕೊಂಡು ನಗಿಯೋಲ್ರ ನಿನ್ನ? ಹಾ, ಯಾರು ಹಿಂಗೆ ಬಿಚ್ಕೊಂಬತ್ತಾರನೆ? ಮೈ ತುಂಬ ನೋಡು. ಆ ಬಟ್ಟೆ ಹಾಕೊಂಡು ಸೀರೆ ಉಟ್ಕೊಂಡಿದ್ದಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇವಾಗ ಬಟ್ಟೆ ಗತಿ ಇಲ್ವೇನೋ ಹತ್ರ ಕಾಣ್ತೀಯಲ್ಲೇ, ಮಂದಿ ಆಡ್ಕೊಂಡು ನಗಿತಾರ ನೋಡು. ಬಟ್ಟೆ ಗತಿ ಇಲ್ಲ ಈ ಜಲ್ಜ ಉಂಗ ಜಯಮ್ಮ ಅವ್ರ ಅಕ್ಕ ತಕೊಟ್ಟಿಲ್ಲ ಅಂತೇಳಿ. ಥೂ, ನಾಚಿಕೆ ಹಾಕಿಲ್ವ ನಿಂಗ? ನಮ್ಮ ಮಾವನ್ ಮಾರ ಬರೋದೆಲ್ಲ ತೆಗೆದ್ಬಿಡ್ತೀರಿ ಬಿಟ್ರವ ನೀವು.
ಎಲೆ ಅಡ್ಕೆ ಹಾಕೊಂಡು ನಂದು ಸೇರ್ಸಿ ಉಗಿನೇ ಹಾ, ನೀವು ಉಗಿನೇ ಹಾ. ನನಗಂತೂ ಉರಿತೈತಿ. ಹಾಂ, ಈಕಿ ಇಂಥ ಬಟ್ಟೆ ಹಾಕ ಬಂದ್ರೆ ನೋಡಿದ್ರೆ ನಮ್ಮನೆ ಹೆಣ್ಮಕ್ಳು ಇಂಥ ಬಟ್ಟೆ ಹಾಕಬೇಕಂತ ಕಲಿತಾವ್ ನೋಡು ಇವು ನೋಡಿ. ಹಾಂ, ದರಿದ್ರದವು. ಇದು ಯಾವ್ದ ಇದು? ಆ ಮುಖ ನೋಡಿದ್ರೆ ಒಳ್ಳೆ ಕರಿ ಹೆಗಣ, ಮೈ ನೋಡಿದ್ರೆ ಅದ್ಯಾವ್ದೋ ಬಟ್ಟೆ ಹಾಕೊಂಡು ನಲಿತೈತಿ. ಆ ತಲೆ ಮ್ಯಾಕ್ ಬೇರೆ ಮಂಕಿ ಕ್ಯಾಪ್ ಬೇರೆ ಹಾಕೊಂಬಂದೈತಿ. ಏ ನೇಮೋ, ಯಾರದು?
ಏನ ನಾನು ಈ ಬಟ್ಟೆ ಚೆನ್ನಾಗಿ ಕಾಣಕತ್ತಿಲ್ಲ? ನಾನು ನೀ ಮಂಕಿ ಪಕ್ಕೆಪ್ಪ ಅದ ಇದು ಹಾಕ ಬಂದವಳೆ ಕರ್ಗವಳೆ ಅಂತ ನಾನು ಚಂದ ಕಾಣ್ತಿಲ್ಲ. ನಾನು ಈ ಬಟ್ಟೆಯಲ್ಲಿ ಮಾಡ್ರೆ ನಂಗೆ ಚೆನ್ನಾಗಿ ಕಾಣಿಸ್ತಿಲ್ಲ. ಹೈಟೆಕ್ ಬ್ಯೂಟಿ ನಾನೇ. ಜಲ್ಜು ಜಲ್ಜು. ಓ ಗುರುಗಳೇ, ನೀವು ನೀವೇನಿಲ್ಲಿ? ಅವಳು ಯಾರು ಅಂತ ದಿಟ್ಟ ಗೊತ್ತಾಗ್ಲಿಲ್ಲ ಏನ? ನಿನ್ ಮಾಜಿ ಲವರ್ ಗುರುಗಳೇ, ಜಲ್ಜು ಜಲ್ಜು ಜಲ್ಜವ. ಹ್ಞೂ, ಮುರತ್ತು ನಿಮ್ಮನ್ನ ಕಾಳಾಗ್ತಾ ಇರ್ತಾಳಲ್ಲ ಆಕಿನೇ ಜಲ್ಜು.
ಅಲ್ಲ, ಈ ಅಮ್ಮನ ಮುಖನ ಆಯ್ತಿನ ಈಗ ಏನ ಹಿಂಗ್ ರೆಡಿಯಾಗಿ ಬಂದವಳೆ? ಅಯ್ಯವ್ವ, ಯಾವ ನಾಯಿಗಳು ಒಟ್ಟಾಡ್ಸ್ಕೊಂಬರ್ಲಿಲ್ವೇನ ಈ ಅಮ್ಮನ್ನ? ಆ ಒಳ್ಳೆ ಬಿಚ್ಚಲ್ ಗೌರಮ್ಮ ಬಂದಂಗೆ ಬಂದವಳಲ್ಲಪ್ಪ ಭಗವಂತ. ತೂ, ಇನ್ನ ಈ ಕಣ್ಣಲ್ಲಿ ಏನೇನು ನೋಡ್ಬೇಕು ಇಂಥ ಅಸಹ್ಯಗಳನ್ನ. ನನಗಂತೂ ಇಂಥವ್ರು ಕಂಡ್ರೆ ಆಗಕ್ಕಿಲ್ಲಕಪ್ಪ. ಏನಿದ್ರು ಮೈ ತುಂಬ ಬಟ್ಟೆ ಹಾಕಿರ್ಬೇಕು, ಇಲ್ಲ ಸೀರೆ ಉಟ್ಕೊಂಡಿರ್ಬೇಕು, ಆ ಕೈ ತುಂಬ ಬಳೆ ಹಾಕೊಂಡಿರ್ಬೇಕು, ತಲೆ ತುಂಬ ಮುಡ್ಕೊಂಡು ಒಳ್ಳೆ ಗೊಂಬೆ ಇದ್ದಂಗಿದ್ರೆ ಮಾತ್ರ ನಾನು ಜಾಸ್ತಿ ಅವ್ರಿಗೆ ಕೈ ಎತ್ತು ಮುಗಿಯೋದು. ಇಂಥವ್ರ ಕಂಡ್ರೆ ಕಲ್ತ್ಕೊಂಡ ಹೊಡಿಯೋದು ನಾನು.
ನಾನು ಕ್ಯಾಪ್ ಎತ್ಕೊಂಡು ಇದ್ಬಿಡ್ತಲ್ಲಪ್ಪ ಇದು. ನಾನು ಅವನು ಒಬ್ಬ ಸುಮನ್ ಕಂಬಂದ್ರೆ ಈ ಕ್ಯಾಪ್ ಎತ್ಕೊಂಡು ಹೋಗ್ಬಿಡ್ತಲ್ಲ ಇದ್ರದ್ರದ್ದು ಕಾಗೆ. ಅಯ್ಯೋ ನಿನ್ನ ಮನ್ ಕಾಯುವಾಗ ನಿಂಗೆ ಬರಬಾರ್ದು ಬರ. ನಿನ್ ಚಾಪೀಸ ತುತ್ಕೊಂಡು ಹೋಗ, ನನ್ ಕ್ಯಾಪು ತಕೊಂಬರೋ. ಅಯ್ಯೋ ಅದರಗುತ್ತೆ ಏ ಸನಿ ತಕೊಂಬಲ ತಕೊಂಬ. ಸನಿ ಮಗ ನೀನ್ ಯಾವ ದೊಡ್ಡ ಸನಿಯೋ, ನಾನಂತೂ ಕಾಣೆ ತಕೊಂಬಲ ತಕೊಂಬರೋ, ನನ್ನ ಕ್ಯಾಪ್ ಎತ್ಕೊಂಬಾರೋ.
ಹೋಗ್ಬಿಟ್ಟು ಬತ್ತೀಯಾ? ಟಾಟಾ ಬಾಯ್ ಬಾಯ್. ಹಾಂ, ತಗೊಂಡೋಗಿ ತಗೊಂಡೋಗಿ ತಗೊಂಡೋಗು, ಕತ್ಕೊಂಡು ಹೊಂಟು ಬಿಡು ಹಂಗೆ. ಹ್ಞೂ, ಓಡೋಗು. ಹ್ಞೂ, ಇನ್ನು ಯಾವತ್ತೋ ಜಲ್ ಜವನ್ ತಕ್ಕ ಬರ್ಬಿಟ್ಟು ತಕೊಂಬರ್ಬಿಡ ನೋಡು, ಇಲ್ಲಾಂದ್ರೆ ಕಿತ್ಕೊಂಡು ಹಾಕೊಂಡ್ಬಿಡ್ತಾಳೆ. ಎಷ್ಟು ಚಂದ ಐತಿ ನೋಡು ಮಂಕಿ ಕ್ಯಾಪು. ಹ್ಞೂ, ಅದು ಇನ್ಮ್ಯಾಗ ಕಾಗೆ ಕ್ಯಾಪು, ಸನಿ ಕ್ಯಾಪು. ಹ್ಞೂ, ತಗೊಂಡೋಗಿ ತಗೊಂಡೋಗು.
ನೀನು ಅದು ಹೆಂಗ ನನ್ನ ಲವ್ ಮಾಡಕ್ಕಿಲ್ವ, ನೀನು ನನ್ನ ಮದುವೆ ಆಗಕ್ಕಿಲ್ವ, ನಾನು ನೋಡ್ತೀನಿ ಕಣೆ. ನಾನು ಯಾವತ್ತಿದ್ರಿ ಜಲ್ಜವ ನಿನ್ಗೆ ಹ್ಞೂ ತಿಳ್ಕೊಂಬಿಡು ಅದನ್ನ. ನಾನು ನಿನ್ನ ಬಿಟ್ಟು ಕೊಡೋದೇ ಇಲ್ಲ, ಬಗ್ಗದೇ ಇಲ್ಲ ಜಲ್ಜವ. ನೋಡ್ರಿ ನಿಮ್ಮ ಜಲ್ಜವ, ನೀವು ಹಿಂಗಂತ ತಕ್ಷಣ ನೀವು ಎದೇ ಬಿಟ್ಲು. ಜಲ್ಜವನ್ ನೋಡಿಸ್ಬೇಕಂದ್ರೆ ನೀವೇನಾರು ಬೈತಿರ್ಬೇಕು ನೋಡ್ರಿ. ಸೂಪರ್ ಗುರುಗಳೇ, ಸೂಪರ್ ನೀವು. ಅಯ್ಯಯ್ಯೋ, ಇದೇನಪ್ಪ ಕ್ಯಾಪ್ ನನ್ನ ಯಾಕೆ ಬಿತ್ತು? ಇದು ಯಾವ್ದೋ ಮಂಕಿ ಕ್ಯಾಪು, ತಗೊಳ್ರೋ ಎತ್ಕೊಳ್ರೋ. ಯಾವ್ದೋ ಇದು ಮಂಕಿ ಕ್ಯಾಪು, ಕಣ್ಣ ಕಾಣಿಸ್ತಿಲ್ವಲ್ರೋ? ಅಯ್ಯೋ, ಇದು ಯಾವ್ದೋ ಮಂಕಿ ಕ್ಯಾಪ್ ಇದು, ಎತ್ತರೋ, ಯಾರು ಕಾಪಾಡ್ರೋ, ಈ ಕ್ಯಾಪಿಂದ ಕಾಪಾಡ್ರೋ.
ನೋಡ್ರಿ ನೋಡ್ರಿ ನೋಡ್ರಿ, ಎಷ್ಟು ಚಂದ ಕಾಣ್ತೈತಿ ನಿಮ್ಮ ಮಗುಕ ಕ್ಯಾಪು. ಹಾಂ, ಅದು ಸನಿ ಸುಮ್ಕ ಬೀಳ್ಸಿಲ್ಲ ನಿಮ್ಮ ಯಾಕ. ಹ್ಞೂ, ಆ ಕ್ಯಾಪು ನಿಮ್ಗೆ ಒಂದದು ಅಂದ್ಬಿಟ್ಟು ತಗೊಂಬಂದು ಹಾಕೈತೆ ನೋಡ್ರಿ. ಹ್ಞೂ, ನಿಮ್ಗೆ ಒಂದದಂತೆ ಅದು ಭಗವಂತನ ಸೃಷ್ಟಿ. ಹಾಂ, ಯಾರ್ಯಾರಿಗೆ ಏನೇನು ಸೇರ್ಬೇಕಂತ ಹೇಳಿರುತ್ತೆ ಅದು ಸೇರೇ ಸೇರುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಕಾಣಕತ್ತೀರಿ.
ಸುಮ್ಕ ಎಲ್ಲಾರು ಹೊಂಟ್ಬಿಟ್ರೆ ಸರಿ ಇಲ್ಲಿಂದ. ಹ್ಞೂ, ಕ್ಯಾಪ್ ಚೆನ್ನಾಗಿ ಕಾಣಿಸ್ತೈತೆ ಅಂತ ಕ್ಯಾಪ್. ಹೋಗ್ರೆ ಹೋಗೇ. ಹ್ಞೂ, ಸ್ಕೂಲ್ ಮಾಸ್ಟ್ರು ಏನು ಹೇಳ್ಕೊಡ್ಬೇಕು ಮಕ್ಳಕ್ಕ, ಅದನ್ನ ಹೇಳ್ಕೊಡು. ಹ್ಞೂ, ಕ್ಯಾಪ್ ಚೆನ್ನಾಗಿ ಕಾಣ್ತೈತೆ ಅಂತ ಕ್ಯಾಪ್ ನಿನ್ ಮುಸುಡಿ ಚಂದ ಕಾಣ್ತೈತೆ, ಹೋಗ ಸುಮ್ಕ.
ಸರಿ ನಡಿಯ ನಡಿ. ಹ್ಞೂ, ಅಪ್ಪ ಇದು ನೋಡು, ಕಾಗೆ ತಗೊಂಡೋಗಿ ಹೆಂಗೆ ಬೀಳಿಸ್ಬಿಡ್ತು. ಹೋಗಿ ಹೋಗಿ ನೇಹಕ್ಕೂ ತಲೆ ಮ್ಯಾಕೆ ಬಂದು ಬೀಳ್ಸೈತಿ ಮತ್ತೆ. ಹ್ಞೂ, ಅವ್ರಿಗೆ ಚೆನ್ನಾಗಿ ತಲೆ ಹಾಕಿ ಒಂದದು ಅಂದ್ಬಿಟ್ಟು ತಗೊಂಬಂದು ಹಾಕೈತಿ. ನೇಹಕ್ಕೆ ಚೆನ್ನಾಗಿ ಕಾಣ್ತೈತಲ್ಲ ಈಗ.
ನಡೀರಿ ಮೇಷ್ಟ್ರೆ, ಇಲ್ಲ ಅಂದ್ರೆ ಒಡ್ಗಿರ್ದು ಬಿಟ್ಟಳ ಅಮ್ಮ, ಮೊದಲೇ ಸರಿ ಇಲ್ಲ ಕ್ಯಾಣ ಸುಬ್ಬಿ. ಹ್ಞೂ, ಯಾಕೆ ಬೇಕು ಆಮೇಲೆ ಹೊಡ್ಸ್ಕೊಳ್ಳೋದು. ನಡಿ ನಡಿ ಹೋಗೋಣಂತೆ. ಆದ್ರೂ ಇವಳು ಏರ್ತೀವಿ ದಿಟ, ನನಗೆ ಕ್ಯಾಪ್ ಚೆನ್ನಾಗಿ ಕಾಣ್ತೈತಾ? ಹ್ಞೂ, ಜಲ್ಜವಂತವಿಂದ ನನ್ನ ತಕ್ಕ ಬಂದ್ಬಿದ್ದೈತೆ ಅಂದ್ರೆ ನಾನು ಚೆನ್ನಾಗಿ ಕಾಣಿಸೋದು, ಅದಕ್ಕೆ ನನ್ನ ಹತ್ರನೇ ಬಂದ್ಬಿದ್ದೈತಿ. ಈ ಕ್ಯಾಪ್ ಹಿಡ್ಕೊಂಡು ಒಂದು ಡ್ಯಾನ್ಸ್ ಮಾಡ್ಬೇಡ ಡ್ಯಾನ್ಸು. ಟೋಪಿ ಬೇಕಾ ಟೋಪಿ ಅಂತ ಟೋಪಿ, ಚಿನ್ನದ ಟೋಪಿ ಎತ್ತು ರೂಪಾಯಿ, ಕಡುಕಡುಮಂತೆ ನಂಗೂ ಬೇಕು, ಕಡುಕಡುಮಂತೆ ನಂಗೂ ಬೇಕು, ಎಷ್ಟು ರೂಪಾಯಿ? ಹತ್ತು ರೂಪಾಯಿ. ಮೈಕಲ್ ಜಾಕ್ಸನ್ನ ನಾನು ಆಡಕತ್ತೀನ, ಈ ಕ್ಯಾಪಲ್ಲಿ ನಾನು ಸುಂದರವಾಗಿ ಕಾಣಕತ್ತೀನ. ನಾನು ಮೈಕಲ್ ಜಾಕ್ಸನ್ನ, ನಾನು ಜಾಕ್ಸನ್ ಜಾಕ್ಸನ್ನ.
ಅಯ್ಯಯ್ಯೋ, ಇವ್ರು ಮೂರು ಇಲ್ಲೇ ಬಂದು ನಿಂತವಲ್ಲಪ್ಪ, ಇವ್ರ ಮುಂದೆ ನಾನು ಡ್ಯಾನ್ಸ್ ಮಾಡ್ತೀನಿ ತತ್ತುವೆ. ಅಯ್ಯೋ ಏನಪ್ಪ ನಂಗೆ ಬಂದಿರೋದು, ಏನೋ ಬಿಡುವ ತಗ ಅಂದ್ಬಿಟ್ಟು ಡ್ಯಾನ್ಸ್ ಮಾಡ್ತಾವನಿ ಬಂದು ನೋಡ್ಬಿಟ್ರಲ್ಲಪ್ಪ ಇವ್ರು ಮೂರು ಜನ. ಏನಕ್ಕ ಏನಕ್ಕ ನೇಹಕ್ಕ, ಏನು ನಿನ್ ಕುಂಟ ಒಂದು ಕಾಲು ಎತ್ಕೊಂಡು ಒಳ್ಳೆ ಕುಂಟೆಪಿಲ್ಲೆ ಆಡ್ತಿದ್ದಿ, ಕುಂಟೆಪಿಲ್ಲೆ ಆಡ್ತಿದ್ದಿ ನೀನು. ನಾವೆಲ್ಲ ನೋಡ್ದ ಅದೇನು ಮೈಕಲ್ ಜಾಕ್ಸನ್ನ ಹೆಂಗೆ ಹೆಂಗೆ ಹಾಂ ಕ್ಯಾಪ್ ಹಾಕೊಂಡು ನೀನು ಕುಣಿತಿರೋದು ಸೂಪರ್ ಸೂಪರು. ಅಲ್ಲ ಕ್ಯಾಪು ನಂದು. ಹ್ಞೂ ಟೇಷನ್ಗೆ ಹೋಗಿ ನೂರು ರೂಪಾಯಿ ಕೊಟ್ಟು ತಗೊಂಬಂದಿನಿ ತೋರಂಗಲ್ ಟೇಷನ್ದಾಗ. ಹ್ಞೂ ಈ ಹಾಕಂದು ಕೂತಾರ್ ಕುಂಡಂಗೆ ಕುಣಿತಾವಳೆ, ನಂದು ಕ್ಯಾಪ್ ಅದು, ನಂದು ನಂದು ಕಡೆ ಕೊಡೆ, ನಂದು ಕ್ಯಾಪು ನಂದು ಕೊಡೆ. ಆ ನಿಂದೆ ನಿಂದೆ ಹ್ಞೂ ನಿಂದೆ ಕೊಟ್ಟೆ ಕೊಟ್ಟೆ ಇರು. ಹ್ಞೂ ನಿಂದೆ ಕಣ ಕ್ಯಾಪು ನಂದಲ್ಲ. ನಾನು ನನ್ನ ತಲೆ ಮ್ಯಾಗ ಕುಂತು ಬಿಟ್ಟಿತ್ತು, ಆ ಕಾಗಿನ ತಂದು ಎಸ್ತಿದ್ದು, ಹ್ಞೂ ಆ ಸನಿನೇ ತಂದು ಎಸ್ತಿದ್ದು, ನಾನು ಇಟ್ಕೊಂಡಿಲ್ಲ. ಹ್ಞೂ ನಿಂದೆ ನಿಂದೆ ಕೊಟ್ಟೆ ಕೊಟ್ಟೆ ಇರು. ಓ ನನ್ನ ತಲೆ ಮ್ಯಾಕಿದ್ದಾಗಲೂ ಎತ್ಕೊಂಡೋದೆ, ಈಗ ನಾನು ನನ್ನ ತಲೆ ಮತ್ತೆ ಇಸ್ಕೊಂಬ ಅಂತಂದ್ರೆ ಮತ್ತೆ ಎತ್ಕೊಂಡು ಹೋಯ್ತದಲ್ಲಪ್ಪ ಈ ಸನಿಕಾಗೆ. ಅಯ್ಯೋ ನಿಂಗೆ ಬಂದ್ ಬರ ಚಾಪೆ ಸುತ್ಕೊಂಡು ಹೋಗ, ನಿನ್ಗೆ ಯಾಕೆ ಇಂಥ ಪರಿಸ್ಥಿತಿ ಬಂತ? ಹಾಂ ನಾನು ಇವತ್ತು ಚಂದ ಬಟ್ಟೆ ಹಾಕೊಂಡು ಚಂದ ಕನ್ಸಮ್ಮ ಮೇಷ್ಟ್ರನ್ನ ಬೀಟ್ ಹಾಕೊಂಡ್ಬಿಡು ಅನ್ಕೊ ಬಂದ್ರೆ ನೀನು ನೋಡಿದ್ರೆ ನನ್ನ ಕ್ಯಾಪ್ ಎತ್ಕೊಂಡು ಹೋಯ್ತಿದ್ಯಾ.
ಅತ್ತೆ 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 ಅದು ಯಾರಿಗೆ ಸೇರ್ಬೇಕಂತಿರುತ್ತೋ ಅವ್ರಿಗೆ ಸೇರೋದು. ಹ್ಞೂ ನೇಹಕ್ಕುಂಗ ಚೆನ್ನಾಗಿ ಕಾಣಿಸ್ತಿತ್ತು, ಅದಕ್ಕೆ ಅದು ಅಲ್ಲೇ ಬಿಟ್ಟಿತ್ತು. ನೀನು ಯಾವಾಗ ನೇಹಕ್ಕುನ್ ಕುತ್ತವಿಂದ ನಾನು ಕಿತ್ಕೊಂತೀನಿ ಅಂತಂದು ಅದು ಮತ್ತೆ ಒತ್ಕೊಂಡು ಹೋಯ್ತೈತೆ ನೋಡು. ಹ್ಞೂ ಹಿಂಗೆ ಆಗೋದು. ಯಾವ ಕ್ಯಾಪು ಏನು ತಗೊಂಡು ಏನು ಮಾಡ್ತೀಯ ಹೇಳು.
ಅಯ್ಯೋ ಟೇಷನ್ದಾಗ ನೂರೈವತ್ತು ಎರಡು ನೂರು ರೂಪಾಯಿ ಕೊಡ್ತಂದಿದ್ದು ಕ್ಯಾಪ್ ಹೋಯ್ತಲ್ಲಪ್ಪ, ಎಷ್ಟು ಚಂದ ಐತೆ ಅಂದ್ಬಿಟ್ಟು ತೋರಂಗಲ್ ಟೇಷನ್ಗೆ ಹೋಗ್ತಂದಲ್ಲಪ್ಪೋ, ನನ್ನ ಕ್ಯಾಪ್ ಹೋಯ್ತಲ್ಲಪ್ಪೋ, ಯಾರು ಕಾಪಾಡ್ರೆ ನನ್ನ ಕ್ಯಾಪನ್ನು ಕಾಪಾಡ್ರೆ. ಅಲ್ಲ ಈ ಸನಿ ಎಂತ ಹಾಕಿತ್ತು ನನ್ನ ಮಗ ಅವನ? ಆ ಸನಿ ಮಗನೋ ಸನಿನೋ ಯಾರೋ ಕಾಣಲ್ಲ ಇವು. ಆ ಕಾಗೆ ಬಳಗದವು, ಆ ಲಕ್ಷ್ಮಕ್ಕನ ಕಡೆಯವೇ ಇವೆಲ್ಲ. ಹ್ಞೂ ಲಕ್ಷ್ಮಕ್ಕನಿಗೆ ಕಾ ಸಾಕಂದಿರೋದು ಇವನ್ನೆಲ್ಲನೂ, ಅದಕ್ಕೆ ಲಕ್ಷ್ಮಕ್ಕನ ಕಡೆಯವರು ಲಕ್ಷ್ಮಕ್ಕನ ಕಡೆಯವರು ಅನ್ನೋದು. ಸನಿ ಅಂತ ಕಟ್ಬಿಟ್ರವಳೆ, ಸನಿ ಅನ್ನೋದೇ ತಡ ಅವ್ರ ಮನೆಯಾಗ ಒಂಚೂರು ಎಡವಾಗಕ್ಕಿಲ್ಲ, ಓಡ್ತದೆ ಹಂಗೆ. ಇವಾಗ ನೋಡು ನನ್ನ ತಲೆ ಮ್ಯಾಗಿತ್ತು, ಆ ಯಮ್ಮಂಗೆ ಕೊಟ್ಬಿಡುಮ ಅಂತಂದ್ರೆ ಕಿತ್ಕೊಂಡು ಓಡ್ತಲ್ಲಪ್ಪ, ಇದು ದೌಡೈತಲ್ಲಪ್ಪ. ಆ ಇವ್ರು ನೋಡ್ರೆ ಅಲ್ಲಿ ಕಿರಿಯಕತ್ತಾರೆ ನಾನು ನೋಡಿ, ಇದು ನೋಡಿದ್ರೆ ಎತ್ಕೊಂಡು ಒಯ್ತೈತೆ. ಏಯ್ ನಿಂತ್ಕ, ಹುಷ್ ಹುಷ್, ನಿಂತ್ಕ ನಿಂತ್ಕ, ನಿಲ್ಸು ನಿಲ್ಸು, ಆ ಕ್ಯಾಪ್ ನಿಲ್ಸು, ಇಳಿಸು. ಆ ಅಲ್ಲಿ ಯಾಕೆ ಪ್ಯಾಕೆಟ್ ಇಳಿಸು ಇಳಿಸು ಇಳಿಸು, ಎತ್ಕೊಂತೀನಿ, ಇಳಿಸು ಇಳಿಸು ಇಳಿಸು, ಇಂಚೂರು ಕೆಳಕ್ ಬಿಡು ಕೆಳಕ್ ಬಿಡು ಕೆಳಕ್ ಬಿಡು. ಅಯ್ಯೋ ಇದ್ರ ಬಾಯಾಕ ಏನ ತಕಂದು ಹೊಡಿಮ ಇದಕ್ಕ, ಓಡೇ ಬಿಡ್ತಲ್ಲ ತಕಂದಿದ್ದು ಕ್ಯಾಪ್ನ. ಅಯ್ಯೋ ಏನಪ್ಪ ಮಾಡೋದು, ಆ ಯಮ್ಮ ಒಳ್ಳೆ ಒಯ್ಕಂತವಳೆ ನನ್ನ ತಲೆ ಮ್ಯಾಗಿತ್ತು ಕೊಡು ಅಂದ್ರೆ ನಾ ಎಲ್ಲಿಂದಪ್ಪ ಕೊಡ್ನೆ? ಆ ಕಾಗೆನೇ ತಕೊಂಬಂದು ಬಿಡಿಸ್ತು, ಆ ಕಾಗೆನೇ ಎತ್ಕೊಂಡು ಹೋಯ್ತಲ್ಲಪ್ಪ. ಅದೇನೋ ಅಂತಾರಲ್ಲ, ಇರ್ನಾರ್ದಂಗೆ ತಿಕ್ಕಿರ್ಬೇಕು ಬಿಟ್ಕೊಂಡ್ರೆ ನಂಗೆ ಆಯ್ತಲ್ಲ ಇದು. ಆದ್ರೂ ಬಿಡು ನೇಹಕ್ಕ, ಹ್ಞೂ ನಮ್ಮ ಚಿಕ್ಕಮ್ಮಗೆ ಕೊಡಕ ಯೋಗ್ಯತೆ ಇಲ್ಲ ಅನ್ಸುತ್ತೆ ಅದು, ಅದ್ರ ತಕ ಹೋಗಕ್ಕ. ಅದಕ್ಕೆ ಎದ್ದು ಬಿಡ್ತು ನೋಡ್ರಿ, ಹೆಂಗೆ ಎದ್ದು ಬಿಡ್ತದು. ಹಾಂ ತಕೊಂಡ್ ಓಡೇ ಬಿಡ್ತು. ಹ್ಞೂ ನೋಡ್ರಿ ನಿಮ್ಮ ತಲೆ ಮ್ಯಾಗ ಅದೇ ಆಗ್ತು, ಅದೇ ಎತ್ಕೊಂಡು ಹೋಯ್ತು, ನಿಂದೇನು ತಪ್ಪಿಲ್ಲ ಬಿಡಕ್ಕ, ತೀರ್ಸೋಗಿರೋದು ಹೋಗಿ ಇಸ್ಕೊಂಬತ್ತಾರೆ. ಅಕ್ಕ ಜಲ್ಜವಕ್ಕ, ಅದು ಬೇಕು ಬೇಕಂತ ನನ್ನ ತಲೆ ಮ್ಯಾಗ ಬಂದು ಬಿದ್ದಿತ್ತಕ್ಕ, ಅದೇ ನಾನು ಬೇಕು ಬೇಕಂತ ಇಟ್ಕೊಂಡಿಲ್ಲ ಕಣಕ್ಕ, ನಾನು ನೋಡೇ ಇಲ್ಲ ಕ್ಯಾಪ್ನ. ಹ್ಞೂ ಇವ್ರು ಬಂದು ಹೇಳ್ದಾಗ್ಲೇ ನಂಗೆ ಗೊತ್ತಾಗಿದ್ದು.
ಎಂಥದ್ದು ಇಲ್ಲ ಎಂಥದ್ದು ಇಲ್ರಿ ಚಲ್ಚೋರೆ. ಹ್ಞೂ ಹಾಕಿನಿ ತಲೆ ಮ್ಯಾಕ್ ಹಾಕೊಂಡು ನನ್ನ ಮೈಕಲ್ಲು ಜಾಕ್ಸನ್ನು ನನ್ನ ಸೈಕಲ್ಲು ಓಡ್ಸೋಳು ಟೂ do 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 ಅಂತ ಆಡ್ತಿದ್ರು. ಕೇಳ್ರಿ ಬೇಕಾದ್ರೆ ಚಂದ ಆಡ್ ಹೇಳ್ತಿದ್ರು ಎಲ್ಲರೂ ನೋಡಿವಿ.
ಇವ ಈ ಒಬ್ಬ ಸ್ಕೂಲ್ ಮೇಸ್ಟ್ರು ಅನ್ಬಾರ್ದಿತ್ತು, ಇವನ್ನ fitting master fitting master P T master ಅಲ್ಲ ಪಿಟ್ಟಿಂಗ್ ಮಾಸ್ಟರ್ ಅಂತ ಇಡ್ಬೇಕಿತ್ತು ಈ ಬಡ್ಡ ಮಗಂಗ. ಹೆಂಗೆ ಪಿಟ್ಟಿಂಗ್ ಇಡಕತ್ತಾನೆ? ಅವಳು ಮೊದಲೇ ಬಾಯಿ ಬಡ್ಕಿ ಕೇಳಿದ್ರೆ ಎಲ್ಲಿಂದಪ್ಪ ತಂದ್ಕೊಡೆ ನಾ ಕ್ಯಾಪ ನಾನು? ಎರಡು ನೂರು ರೂಪಾಯಿ ಎರಡು ನೂರು ರೂಪಾಯಿ ದುಡಿಬೇಕಂದ್ರೆ ನಾವು ಒಂದಿನೆಲ್ಲ ಕಷ್ಟ ಬೀಳ್ಬೇಕು, ಎಂಡೆ ಹೆಂಗೆ ತಕ್ಬೇಕು ಮಗನ ಬಾ ನೋಡು ಅಂತ ಗೊತ್ತೈತೆ. ನಾನು ಏನು ಕೆಲಸ ಮಾಡಿ ಎರಡು ನೂರು ರೂಪಾಯಿ ದುಡಿತೀನಿ ಅಂತ ಮೀಟ್ರ್ ಕೊಡ್ತಾನೆ, ಏನ ತಂದಾಕಿದ್ದು ನೀನು?
ನೋಡಿದ್ರಲ್ಲ ವೀಕ್ಷಕರೇ, ಒಂದು ಊರು ಅಂತ ಅಂದ್ಮ್ಯಾಗ ಹಿಂಗೆ ತಮಾಸಿ ಆ, ಒಂಥರ ಚೇಡಿಕೆ ಅವೆಲ್ಲ ಇದ್ರೇನೆ ಚಂದ. ಇಲ್ಲ ಅಂದ್ರೆ ಒಂಚೂರು ಚೆನ್ನಾಗಿ ಕಾಣಿಸಕ್ಕಿಲ್ಲ. ಹ್ಮ್, ನಮ್ಮ ಮನೆಯಾಗಂತೂ ಬರೀ ಚೇಷ್ಟೆಗಳು ಇದ್ದೇ ಇರ್ತಾವ. ಅದಕ್ಕೆ ಇದು ಚೆನ್ನಾಗಿರುತ್ತೆ ಅಂತ ಮಾಡಿದ್ರಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.